ಯಾವ ವೆರೈಟಿ ಇದು?
ಇದು ರೊಬಸ್ಟಾ.
ರೋಬಸ್ಟಾ.
ಹಾ, ರೊಬಸ್ಟಾ. ಹಾ, ನಿಂತ್ಕೊಳ್ರಿ ಈಗ, ಇಲ್ಲಿ ನಿಂತ್ಕೊಳ್ರಿ
ಇನ್ನೊಂದು ಕಾಫಿ ಬೀಜ ಈ ಕಡೆ ಬೆಳೆದಿದ್ದು ಅಂತ ಟೇಸ್ಟ್ ಬರಲ್ಲ ಅಂತಾರ, ನಿಜಾನ ಸುಳ್ಳು?
ಎಲ್ಲ ಸುಳ್ಳು.
ಅಲ್ಲ, ಅವ್ರು ಹೇಳ್ಬೇಕು.
ಸರ್. ನೋಡಿ, ಈಗ ಏನ್ ಮಾಡ್ತೀವಿ, ಈಗ ನಾವು ನಿಮ್ಗೆ ನಾನು ಕೇಳುವಾಗ ನೀವು ಯಾವ್ದೋ ಕಂಪ್ನಿಯವರು, ನೀವು ಯಾರೋ ಇದಿರ್ಬೇಕು ಅಂತ ಕೇಳ್ತಾರೆ.
ಏನನ್ನ ಇರ್ಲಿ ಹೇಳಿ.
ಕೇಳಿ ಅದನ್ನ ನಾವು ಹೇಳ್ತಾ ಇರೋದು. ಇಲ್ಲೇನಾಯ್ತದೆ, ಏನನ್ನ ಇರ್ಲಿ ಅಂತಲ್ಲ. ಏನ್ ಗೊತ್ತಾ, ಕೆಲವೆಲ್ಲ ಸುಳ್ಳು ಏನೇನೋ ಈಗ ಕಣ್ಣಾರ ನೋಡ್ತಾ ಇರಿ ನೀವು.
ನೋಡ್ತಾ ಇರೋದಕ್ಕೆ ಕೇಳಿದ್ದು.
ನಾವು ಇಲ್ಲಿ ತಿಂತಾ ಇರ್ತೀವಿ ಅಲ್ವಾ, ಇಲ್ಲಿ ಈಗ ನಮ್ಗೆ ಭಾರಿ ಟೇಸ್ಟ್ ಆಗುತ್ತೆ.
ಹ್ಮ್ ಹ್ಮ್ ನಾವು ನಿಮ್ಮನ್ನ ಕೇಳಿದ್ದು, ನೀವು ಟೇಸ್ಟ್ ಮಾಡಿರ್ತೀರಿ, ನಮಗೂ ಇದ್ರ ಬೀಜ ಕೊಡಿ, ಟೇಸ್ಟ್ ಮಾಡ್ಬಿಟ್ಟು ಹೇಳ್ಬಿಡ್ತೀವಿ.
ಅವ್ರು ಹೇಳ್ತಾರೆ ಅಂದ್ರೆ ನೀವು ನೋಡಿ ಕಣ್ಣಾರ. ಅಯ್ಯ ಅಣ್ಣ, ಇಲ್ಲ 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 ಇಲ್ಲ, ಟೇಸ್ಟ್ ಯಾವ್ದ್ರಿಂದ ಬರುತ್ತೆ ಅಂತ ಹೇಳ್ತೀವಿ. ಫಸ್ಟ್ ಕೇಳ್ಕೊಳ್ರಿ, ಆಮೇಲೆ ನೋಡ್ಕೊಳ್ಳೋದು. ನೋಡಿ ಅಣ್ಣ, ಈಗ ನೋಡ್ರಿ, ಇಲ್ಲಿ 4 ಚಕ್ರ ಅಂತ ಹೇಳಿದ್ವಲ್ಲ, ಅದರಲ್ಲಿ ಒಂದನೇದು ನಾವೇನ್ ಮಾಡ್ಬೇಕು ಅಂದ್ರೆ, ಒಂದನೇದು ಫಸ್ಟ್ನೇದು ಬೀಜಾಮೃತ. ಫಸ್ಟು ಬೀಜನ ಕರೆಕ್ಟಾಗಿ ಆಯ್ಕೆ ಮಾಡಬೇಕು. ಇವ್ರೆ ಯಾವುದನ್ನ ಆರೋಗ್ಯವಾದಂಥ ಬೀಜನ ಆಯ್ಕೆ ಮಾಡ್ಬೇಕು ಹೇಳಿ ಸರ್. ಈಗ
ಶುರು ಮಾಡ್ಬೇಕಾದ್ರೆ
ಅವ್ರು ಹೇಳ್ತಾರೆ, ಹೇಳಿ ಹೇಳಿ.
ಹಾ, ಶುರು ಮಾಡ್ಬೇಕಾದ್ರೆ ಅಣ್ಣ ನೋಡಿ, ಒಂದನೇ ಚಕ್ರ ಕರೆಕ್ಟಾಗಿ ಆರೋಗ್ಯವಾದಂಥ ಬೀಜನ ಫಸ್ಟ್ ಆಯ್ಕೆ ಮಾಡ್ಕೊಳ್ಳಿ.
ಶುರು ಮಾಡ್ಬೇಕಾದ್ರೆ
ಅದಕ್ಕೆ ಬೀಜ ಉಪಚಾರ, ಬೀಜ ಸೀಡ್ ಟ್ರೀಟ್ಮೆಂಟ್ ಮಾಡಬೇಕು. ಏನು ಮಾಡಬೇಕು ಈಗ ನೋಡಿ, ಕೆಮಿಕಲಲ್ಲಿ ಏನು ಮಾಡ್ತಾರೆ, ಫೋರ್ ಹೆಡ್ಡು, ಫಿಲ್ಡಾನು, ಮ್ಯಾಸ್ಟಿನ್ ಪೌಡ್ರು ಅಂತ ಇವೆಲ್ಲ ಮಾಡಿ 350ರಿಂದ 1000 ರೂಪಾಯಿ ಗಂಟ ಖರ್ಚು ಮಾಡ್ತಾರೆ. ಅಲ್ಲಿ ಖರ್ಚಿದೆ. ಆದರೆ ಇಲ್ಲಿ ಪಾಳೇಕರ್ ಜೀರೋ ಬಜೆಟು ಅಂತಂದರೆ ನೋಡಿ, ಇಲ್ಲಿ 5 kg ಸಗಣಿ, 5 ಲೀಟ್ರು ಗಂಜಲ, 50 ಗ್ರಾಮ್ ಸುಣ್ಣ, ಮತ್ತು ಒಂದಿಡೀ ಮಣ್ಣು, 20ರಿಂದ 50 ಲೀಟ್ರ್ ನೀರು. ಇಷ್ಟನ್ನ ನಾವು ಒಂದು ಇದಕ್ಕೆ ಹಾಕ್ಬಿಟ್ಟು, ಬೇಸನ್ಗೆ ಹಾಕ್ಬಿಟ್ಟು ಅದನ್ನು ತಿರ್ಗ್ಸೋದು. ಸಾಯಂಕಾಲ ತಿರ್ಗಿಸ್ಬಿಟ್ಟು 8 ಅವರ್ಸ್ ಮಡಗೋದು, ಒಂದು ರಾತ್ರಿ. ನೋಡಿ, ಬೆಳಿಗ್ಗೆ ನಾವು ಬೀಜನ, ಆರೋಗ್ಯವಾದಂಥ ಬೀಜನ ಆಯ್ಕೆ ಮಾಡಿಕೊಂಡು ಅದಕ್ಕೆ ಅದ್ದದು. ಈಗ ತೆಂಗಿನ ಗಿಡ ಬೊಡ್ಡೆನ ಅಜ್ಜೋದು 5 ನಿಮಿಷ ತೆಂಗಿನ ಬೊಡ್ಡೆ ಆದರೆ, ಮತ್ತು ಇನ್ನು ಬಾಳೆ ಕಂದು 5 ನಿಮಿಷ ಅಲ್ಲ, 1 ನಿಮಿಷ ಹಿಂಗೆ ಅದ್ದದು, ನಾಟಿ ಮಾಡೋದು. ಇನ್ನು ಯಾವುದೇ ಕಬ್ಬಿಂದಿರ್ಬೋದು, ಪೈರುಗಳಿರ್ಬೋದು, ಇವೆಲ್ಲನೂ ನಿಮಿಷ ಅಲ್ಲ, ಸುಮ್ಮನೆ ಹಿಂಗೆ ಅದ್ದದು, ಬೇರ್ನ ನಾಟಿ ಮಾಡೋದು. ಇನ್ನು ಕಾಳುಗಳನ್ನ ಅದ್ದಬಾರ್ದು. ಅದನ್ನೇನು ಮಾಡಬೇಕು, ದ್ವಿದಳ ಕಾಳುಗಳನ್ನ ಹಾಕ್ಬಿಟ್ಟು ನೋಡಿ ಹಿಂಗೆ ಚಿಮ್ಕಿಸಿ ಲೇಪ ಮಾಡಿ ಅದನ್ನು ಆರಾಕಿ ನಾಟಿ ಮಾಡೋದು. ನೋಡಿ, ಇಷ್ಟನ್ನ ನಾಟಿ ಮಾಡಿದ್ರೆ ನಮಗೆ ರೋಗನೇ ಬರಲ್ಲ.
ಇದಕ್ಕಿಂತ ಮುಂಚೆ ಭೂಮಿ ಸಿದ್ಧತೆ ಮಾಡ್ಕೊಳ್ಳೋದು ಬೇಡ.
ಅದಾಗಿದೆ ನಮ್ಮೂರಲ್ಲಿ.
ಭೂಮಿಯನ್ನು ಸಿದ್ಧತೆ.
ನಾನೇ ಆಯ್ತಾ ಅಲ್ವಾ?
ಅದು ಆಗಿದೆ, ನಮ್ಮೂರಲ್ಲಿ ಆಗಿದೆ ಅದು.
ನಾವು ಬೀಜಗಳನ್ನ ಆ ಥರ ಸಂಸ್ಕರಣೆ ಮಾಡ್ಕೊಳ್ಳೋದು. ನೋಡಿ, ಅದಕ್ಕಿಂತ ಮುಂಚೆ ಈಗ ನೀವು ಕೇಳಿದ್ರಲ್ವಾ, ಗದ್ದೆನ ರೆಡಿ ಮಾಡ್ಕೋಬೇಕು. ಸತ್ಯ. ಇದು ಗದ್ದೆ ಹೆಂಗ್ ರೆಡಿ ಮಾಡ ಹೇಳ್ತೀವಿ ನಿಮಗೆ. ಈಗ ಏನಪ್ಪಾ ಅಂದ್ರೆ ಬೀಜಗಳನ್ನ ಆಯ್ಕೆ ಮಾಡ್ಕೊಂಡು ಹಿಂಗೆ ಅದ್ದಿ ನಾಟಿ ಮಾಡಿದ್ರೆ ನೋಡಿ ರೋಗನೇ ಬರಲ್ಲ.
ರೋಗನೇ ಬರಲ್ಲ. ಇದು ಇಂಪಾರ್ಟೆಂಟು. ನೋಡಿ, ಇದಕ್ಕೆ ಸೈಂಟಿಫಿಕ್ ಎವಿಡೆನ್ಸ್ ಏನಪ್ಪಾ ಅಂದರೆ, 1 ಗ್ರಾಮ್ ಸಗಣಿನಲ್ಲಿ, ಸಗಣಿ ಮತ್ತು ಗೋಮೂತ್ರದಲ್ಲಿ ಏನು ಹೇಳಿ ಬೀಜಾಮೃತ ಮಾಡಿರ್ತೀವಲ್ಲ, 500 ಕೋಟಿ ಮೈಕ್ರೋ ಆರ್ಗನಿಸಮ್ ಇರುತ್ತೆ. ಅದೇನಪ್ಪ ಅಂದರೆ ಎಲ್ಲ ರೋಗಗಳು, ಫಂಗಸ್ಸು, ಪನಾಮ, ಬಾಳೆಗೆ ಪನಾಮ ಬಂಚಿಟಪ್ಪ ಅಂತ ಬರುತ್ತಲ್ಲ, ಕಬ್ಬಿಗೆ ಬಿಳಿ ಉಣ್ಣೆ, ಬಿಡಿ ಸರ್ ನೀವು ಕೇಳಿದ್ರ ಯಾವ್ಯಾವು ಅಂತ, ಎಲ್ಲ ರೋಗಗಳನ್ನ ಅವಾಯ್ಡ್ ಮಾಡುವಂಥ ಶಕ್ತಿ ಯಾವುದಕ್ಕೆ? ಬೀಜ ಅಮೃತಕ್ಕೆ ಇರುತ್ತೆ ಅಂತ. ಇದನ್ನು ನಾವು ಮಾಡಿ ಮಾಡಬೇಕು. ಇದು ನಿಮಗೆ ಇದು ಹಾಕೋದ್ರಿಂದ ನಮಗೆ ಈಗ ಏನು ಸ್ಟಮ್ ಬೋರರ್ ಅಂತ ಬರುತ್ತೆ, ಏನೋ ಸೀಡ್ ಒಳಗಡೆ ಬರುತ್ತೆ ಅಂತ ಏನೇನು ಎಲ್ಲ ಹೇಳುತ್ತೆ, ಅವೆಲ್ಲವೂ ಕಂಟ್ರೋಲ್ ಮಾಡುವಂಥ ಶಕ್ತಿ ಯಾವ ಕೇಳಿ ಮೈಕ್ರೋ ಆರ್ಗನಿಸಮ್ ಇರುತ್ತೆ. ಇಲ್ಲಿ ಮಿತ್ರ ಮತ್ತು ಶತ್ರು ಅಂತ. ಇಲ್ಲಿ ಮಿತ್ರವಾಗಿ ಏನಾಗುತ್ತೆ, ಶತ್ರು ಬರೋದನ್ನ ಅವಾಯ್ಡ್ ಮಾಡುತ್ತೆ ಒಂದು. ಇದರಲ್ಲಿ ಏನಪ್ಪಾ ಅಂತಂದ್ರೆ, ನಾವು ನೆಡುವಾಗ ಮಿಸ್ಟೇಕ್ ಮಾಡಬಾರ್ದು. ನಾವೆಲ್ಲ ಕೆಲವರೆಲ್ಲ ಏನು ಮಾಡ್ತೀವಿ, ಈಗ ನೋಡಿ, ಈಗ ಟೊಮೊಟೊ ಪೈರೋ ಮೆಣಸಿ ಪೈರೋ ಎಲೆ ಏನಾಗಿರುತ್ತೆ, ತುದಿಲು ಒಂದು ಸ್ವಲ್ಪ ಇದಾಗಿರುತ್ತೆ. ಇವ್ರೇನು ಮಾಡೋದು, ಸುಮ್ಮನೆ ಬೇರಜ್ಜಿ ಅಂದ್ರೆ ಫುಲ್ಲು 5 ನಿಮಿಷ ಅದದ್ದು ಅದು ನೆಟ್ಟರೆ ಬರಲ್ಲ, ಅದು ಅಜ್ಞಾನ ಕರೆಕ್ಟಾಗಿ ತಿಳ್ಕೊಂಡಿರಲ್ಲ.
ಗಿಡ ಗಿಡನೇ ಮನುಷ್ಯರು
ಇನ್ನು ಕಾಳುಗಳನ್ನ ಅದ್ದಬಾರ್ದು, ಹಿಂಗೆ ಅನ್ಬೇಕು. ಇವ್ರೇನು ಮಾಡ್ತಾರೆ, ಎಲ್ಲನೂ ಅದು 5 ನಿಮಿಷ ಒಳಗೆ ಉನಿ ಹಾಕ್ಬಿಟ್ರೆ ಅದು ಹೊರ್ತ ಹಿಡ್ದೈತದೆ. ಹಾಗೇನು ಮಾಡೋದು, ಪಳಕರ್ ಸರಿಲ್ಲ, ಕೃಷ್ಣಪ್ಪ ಸರಿಲ್ಲ ಅಂತಲ್ಲ, ಅದಲ್ಲ, ಅದೇ ಬರೋದು.
ವಿಧಾನ ಬಹಳ
ಅದೇ ಯಾವ್ದು.
ಎಲ್ಲ ಏನಾಯ್ತದೆ, ವ್ಯತ್ಯಾಸ ಮಾಡ್ಕೋತಾರೆ. ಅದಕ್ಕೆ ಕರೆಕ್ಟಾಗಿ ಮಾಹಿತಿನ ತಿಳ್ಕೊಬೇಕು. ಹಂಗೆ ಮಾಡೋದ್ರಿಂದ ನೋಡಿ ರೋಗನೇ ಬರಲ್ಲ ಅಂದಮೇಲೆ ಇನ್ನೇನು. ಇದು ಒಂದನೇ ಚಕ್ರ, ಇದು ಮಾತ್ರ ಭಾರಿ ಇಂಪಾರ್ಟೆಂಟು. ನೀವು ಯಾವುದೇ ಗಿಡ ಮಾಡಿ ಫಸ್ಟು ಬೀಜಾಮೃತನ ಮಾಡಿ ನೆಡಬೇಕು ಸರ್. ಒಂದನೇದು ಆಯ್ತಲ್ವಾ?
ಅಲ್ಲ, ಈಗ ಅಲ್ಲ, ಅದ್ರಲ್ಲಿ ಹಸು ಯಾವ್ದು ಯಾವ್ದು ನಾಟಿದೇ ಇರಬೇಕು,
ಎಲ್ಲ ನಾಟಿ ಹಸು ನಾಟಿದೇ ಇರ್ಬೇಕು. ನೀವು ಅದನ್ನ ಮರ್ತ್ಬಿಡಿ ಅಣ್ಣ, ಮರ್ತ್ಬಿಡಿ.
ಲೋಕಲ್ ಇರಬೇಕು.
ಯಾಕೆಂದ್ರೆ ಅವೆಲ್ಲ ಹೇಳ್ತಾರೆ ನಿಮ್ಗೆ ಲೇಟ್ ಆಗ್ಬಿಡ್ತದ. ನಾಟಿ ಹಸುದೆ. ಇದು ಒಂದನೇ ಚಕ್ರ ಆಯ್ತಾ ನೋಡಿ. ಇಷ್ಟು ಮಾಡೋದು ಭಾರಿ ದೊಡ್ಡ ಕೆಲಸನ, ಇದೆಲ್ಲ ಸಾಮಾನ್ಯ ಜ್ಞಾನ, ಎಲ್ಲರೂ ಮಾಡ್ಬೋದು ಸರ್ ಇದನ್ನ. ಇನ್ನು ಆಸ್ಕರ್ ಯೂನಿವರ್ಸಿಟಿಗೆ ಹೋಗಿ ಓದ್ಕೊ ಬರ್ಬೇಕಾಗಿಲ್ಲ. ಒಂದನೇದು. ಎರಡನೇ ಚಕ್ರ ಜೀವಾಮೃತ. ಜೀವಾಮೃತ ನಾನು ಹೇಳಿದ್ನಲ್ಲ, ಅದನ್ನ ರೆಡಿ ಮಾಡಿ ಬಿಡೋದು. ಏನ್ ಹೇಳಿ, ಅದನ್ನ ರೆಡಿ ಮಾಡಿ ಏನ್ ಮಾಡೋದು ಹೇಳಿ, ಬಿಡೋದು. ಎರಡನೇದು. ಅದನ್ನ ನಿಮ್ಗೆ ಅಲ್ಲಿ ತೋರಿಸ್ತೀನಿ, ಆಗಾಯ್ತಾ ನೋಡಿ. ಮೂರನೇದು ಇಂಪಾರ್ಟೆಂಟ್, ಮೂರನೇದು ಏನದು? ಮಲ್ಚಿಂಗ್, ಹೊದಿಕೆ. ಹೊದಿಕೆ ಯಾಕೆ ಮಾಡಬೇಕು ಹೊದಿಕೆನ ಅಂದ್ರೆ ನೋಡಿ, 25 ಡಿಗ್ರಿಯಿಂದ 45 ಡಿಗ್ರಿ ಸೆಂಟಿಗ್ರೇಡ್ ಉಷ್ಣಾಂಶ, 62 ಡಿಗ್ರಿ ಸೆಂಟಿಗ್ರೇಡ್ ಇಂದ 72 ಡಿಗ್ರಿ ಸೆಂಟಿಗ್ರೇಡ್ ತೇವಾಂಶ. ಇದನ್ನ ಏನಂತ ಕರಿತೀವಿ? ಮೈಕ್ರೋ ಕ್ಲೈಮೇಟ್ ಅಂತ ಕರಿತೀವಿ, ಸೂಕ್ಷ್ಮ ಪರ್ಯಾವರಣ. ನೋಡಿ, ಇದಿದ್ರೇನೆ ನಾವು ಇಲ್ಲಿ ಏನು ಈ ಪ್ರಪಂಚದಲ್ಲಿ ಮಾನವ, ಗಿಡ, ಮರ, ಜೀವ ಜಂತುಗಳೆಲ್ಲ ಬದುಕುಳಿಬೇಕಾದ್ರೆ ಈ ಮೈಕ್ರೋ ಕ್ಲೈಮೇಟ್ ಕರೆಕ್ಟಾಗಿರ್ಬೇಕು. ಅದಕ್ಕೆ ಕರೆಕ್ಟಾಗಿ ಇರಬೇಕು ಅಂದ್ರೆ ನಾವ್ ಏನ್ ಮಾಡ್ಬೇಕು ಅಂದ್ರೆ ನೋಡಿ, ಮಲ್ಚಿಂಗ್ ಮಾಡ್ಬೇಕು. ಮಲ್ಚಿಂಗ್ ಅಂತಂದ್ರೆ ಏನು, ಮೂರ್ ತರ ಇದೆ. ಒಂದು ಮಣ್ಣಿನ ಹೊದಿಕೆ, ಎರಡನೇದು ಸ್ಟ್ರಾ ಮಲ್ಚಿಂಗ್ ಅಂದ್ರೆ ಕಸಕಡ್ಡಿಗಳ ಹೊದಿಕೆ ಈ ತರ. ಮೂರನೇದು ಲೈವ್ ಮಲ್ಚಿಂಗ್ ಅಂತ, ಹಂಗಂದ್ರೆ ಗಿಡಗಳ ಹೊದಿಕೆ, ಜೀವಂತ ಹೊದಿಕೆ.
ಜೀವಂತ
ನೋಡಿ, ಒಂದನೇದು ಎಲ್ಲಿ ಅದನ್ನ ಮಲ್ಚಿಂಗ್ ಮಾಡೋದು ಅಂದ್ರೆ ಡ್ರೈ ಲ್ಯಾಂಡ್. ಈಗ ನಿಮ್ಗೆ ಹೊಲಗಳಿರ್ತದೆ, ಈ ಹೊಲಗಳಲ್ಲಿ ಏನಪ್ಪಾ ಅಂತಂದ್ರೆ ಅಲ್ಲಿ ಉಳುಮೆ ಮಾಡ್ತೀವಿ. ಯಾಕೆ ಉಳುಮೆ ಮಾಡೋದು ಅಂದ್ರೆ ಫಸ್ಟ್ನೇದು ಕಳೆ ಹೋಗ್ಲಿ ಅಂತ, ಎರಡನೇದು ಗಾಳಿ ಆಡ್ಲಿ ಅಂತ, ಮೂರನೇದು ತೇವಾಂಶ ಹಿಡಿದಿಟ್ಕೊಳ್ಳಿ ಅಂತ. ನೋಡಿ, ಅದಕ್ಕೆ ಅಲ್ಲಿ ಮಣ್ಣು ಅಂದ್ರೆ ಹೇಗಿರ್ಬೇಕು? ಮಣ್ಣು ಅಂದ್ರೆ 25% ಸರ್ ತೇವಾಂಶ, 25% ಗಾಳಿ. ನೋಡಿ, 45% ರಚನೆ ಆಗಿರೋದು ಧೂಳು, ಇದರಿಂದ ಇನ್ನು 5% ಸಾವಯವ ಇಂಗಾಲ. ಇವೆಲ್ಲ ಸೇರಿದ್ರೆ ಜೀವಂತ ಮಣ್ಣಾಗೋದು. ಅದರಲ್ಲಿ ನೋಡಿ, ಒಂದು ಜೀವಂತ ಮಣ್ಣು ಕೇವಲ 1 ಸ್ಕ್ವೇರ್ ಫುಟ್ ಇರುವಂಥ ಮಣ್ಣು 30 kg ಭಾರವನ್ನು ಹೊರಕ್ಕಾಗಲ್ಲ. ಆದರೆ ಇಲ್ಲೇನಾಯ್ತದೆ ಅಂತಂದ್ರೆ, ಹಿಂದವರು ಸೈಂಟಿಫಿಕ್ ಆಗಿ ಕೇವಲ ಉಳುಮೆ ಮಾಡಬೇಕಾದ್ರೆ 5ರಿಂದ 10 kg ಕುಂಟೆ ಅಂತ ಹೊಡಿತಿದ್ರು. ಆಗ ಮಣ್ಣಿಗೂ ಡಿಸ್ಟರ್ಬ್ ಆಯ್ತಿರಲ್ಲ. ಅದರಲ್ಲಿ ಮಾಡಿ ಅವರು ಸೈನ್ಸ್ ಪ್ರಕಾರ ಉಳುಮೆ ಮಾಡಿ ಹೊದಿಕೆ ಮಾಡೋರು ಮಣ್ಣಿನ ಹೊದಿಕೆನ. ಈಗ ನೋಡಿ, ಇಲ್ಲಿ ಅಜ್ಞಾನ ನಾವೇನ್ ಮಾಡ್ತಾ ಇದ್ವಿ ಅಂದ್ರೆ 30 kg ಭಾರ ಹೊರದಂತ ಮಣ್ಣಿಗೆ 4.5ರಿಂದ 7.5 ಟನ್ನು ತಗೊಬಂದು ನಾವೇನ್ ಮಾಡ್ತಾ ಇದ್ವಿ, ಅದ್ರ ಮೇಲೆ ಹಾಕ್ದಾಗ ಅಲ್ಲಿರೋ ಜೀವಾಣುಗಳೆಲ್ಲ ಸತ್ತೋಗ್ತವೆ. ಸತ್ತೋದಾಗ ಅಲ್ಲಿ ಏನು ಕೆಲಸ ಮಾಡಲ್ಲ. ಆಗ ನಾವು ಇಂಪ್ರೂವ್ ಮಾಡ್ಬೇಕಾಯ್ತು. ಅದಕ್ಕೆ ಇದು ಅಜ್ಞಾನ ಅಂತ ಪಳ್ಳೆಕರೆಯಲ್ಲಿ ಅದು ಮಾಡಬಾರ್ದು ಅದನ್ನ. ಅದಾಯ್ತಾ ಸರ್? ಆದ್ರಿಂದ ಹಾಳಾಗ್ತಾ ಇದೆ. ಅದರಿಂದ ಈಗ ಇಲ್ಲಿ ಅದು ವೈಜ್ಞಾನಿಕವಾಗಿ ಮಾಡುವಂಥದ್ದು ಕುಂಟೆ. ನೋಡಿ, ಈಗ ಇಲ್ಲಿ ಸ್ಟ್ರಾ ಮಲ್ಚಿಂಗು. ಎರಡನೇದೇನು ಹೇಳಿ? Straw mulching. Straw mulching ಅಂದ್ರೆ ಕಸ ಕಡ್ಡಿಗಳ ಹೊದಿಕೆ. ನೋಡಿ, ಇದು ಇಂಪಾರ್ಟೆಂಟು. ನೋಡಿ, ಇದನ್ನ ಏನಂತ ಕರಿತೀವಿ? ಕಾರ್ಬನ್ ಅಂತ ಕರಿತೀವಿ. ಇದೆಲ್ಲನೂ ಇದನ್ನ ಏನಂತ ಕರಿತೀವಿ? ಇಂಗಾಲ. ನೋಡಿ, ಈ ಇಂಗಾಲಕ್ಕೆ ಸರ್ ಬನ್ನಿ, ಈಗ ಹೋಗಿ ನೀವು ಸರ್, ನೀವು ಇಲ್ಲಿ ಬನ್ನಿ, ನೀವು ಅಲ್ಲಿ ಹೇಳ್ತಾ ಇದ್ರೆ ಇಲ್ಲಿ ಅರ್ಥನೂ ಆಗುಲ್ಲ ಅವ್ರಿಗೆ. ಬನ್ನಿ ನೋಡ್ರಿ, 100% ಇಂಗಾಲ ಹಂಗಂದ್ರೆ ಕಾರ್ಬನ್. ಕಾರ್ಬನ್ 100% ಇದ್ರೆ ಅದಕ್ಕೆ ನೈಟ್ರೋಜನ್ನು 10% ಸೇರಿಸ್ಬೇಕು. ಸೇರಿಸಿದ್ರೆ ಅದೇನಾಗುತ್ತೆ? ಹ್ಯೂಮಸ್ ಆಗುತ್ತೆ. ಏನದು ನೋಡಿ, ಇದೆಲ್ಲ ಕಾರ್ಬನ್ನು. ನೋಡಿ, ಈ ತ್ಯಾಜ್ಯ ಎಲ್ಲ ಏನು ಕಾರ್ಬನ್ನು. ನೋಡಿ, ಇದೇ ನೈಟ್ರೋಜನ್. ನೋಡಿ, ಇದನ್ನ ಕಟ್ಟಿ ಯಾವಾಗ ಮಾಡ್ತೀರಿ ಅಂದ್ರಿಲ್ಲ, ಇಲ್ಲಿ ನೋಡಿ, ಇದ ಕಟ್ ಮಾಡಿ ಏನ್ ಮಾಡ್ತೀವಿ ನಾವು? ಹಿಂಗ ಹಾಕ್ತೀವಿ. ಇದು ಎಷ್ಟು? 10%, 100:10. ಇದೇನಾಗುತ್ತೆ? ಹ್ಯೂಮಸ್ ಆಗುತ್ತೆ. ಹ್ಯೂಮಸ್ ಅಂದ್ರೆ ಜೀವನ ದ್ರವ್ಯ. ನಾವು ತಿಂದ್ವಲ್ಲ ಈಗ ಊಟವ, ಮನುಷ್ಯರಿಗೆ ನೀವು ತಿಂದ್ರ ಆಗ ಗಿಡಕ್ಕೆ ಏನ್ ಬೇಕು? ಹ್ಯೂಮಸ್ ಬೇಕು. ಈ ಹ್ಯೂಮಸ್ ನೋಡಿ ಇಲ್ಲಿ ಏನಾಗಿದೆ ನೋಡಿ, ಇಲ್ಲೆಲ್ಲ ಹ್ಯೂಮಸ್ ಆಗಿದೆ ನೋಡಿ, ಇಲ್ಲೆಲ್ಲ.
ನೋಡಿ ಏನಾಗಿದೆ ಹೇಳಿ ಇಲ್ಲಿ, ಹ್ಯೂಮಸ್.
ಗೊಬ್ಬರ ಆಗಿದೆ ಹ್ಯೂಮಸ್.
ನೋಡಿ ನಮ್ ಎಲ್ಲಾ ತೋಟ ಮುಟ್ ನೋಡಿ, ನೋಡಿ ಇಲ್ಲಿ ಇಲ್ಲೆಲ್ಲ ಏನಾಗಿದೆ ಹ್ಯೂಮಸ್. ನೋಡಿ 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 ಇಲ್ಲೆಲ್ಲ ಏನಿದೆ ನೋಡಿ, ಹ್ಯೂಮಸ್ ಹತ್ರನೇ ಸಣ್ಣ ರೋಮ ಬೇರ್ಗಳಿರೋದು ನೋಡಿದ್ರಾ?
ಬಿಳಿ ಬೇರುಗಳು.
ನೋಡಿ ಇಡೀ ನಮ್ ತೋಟ ಇಲ್ಲಿ ಏನಿದೆ ಹ್ಯೂಮಸ್ ಇದೆ. ನೋಡಿ ಇದೇನಾಯ್ತು, ಯಾವಾಗ ಆಹಾರ ರೆಡಿ ಆಯ್ತು ನೋಡಿ, ರೀಸೈಕಲ್ ಆಯ್ತು. ಇದು ಕಾಡಲ್ಲಿ, ರೋಡಲ್ಲಿ, ನೋಡಿ ನಮ್ಮ ತೋಟದಲ್ಲಿ. ಆದ್ರೆ ಇದನ್ನ ನಾವೇನ್ ಮಾಡಿದೀವಿ ಅಜ್ಞಾನದಲ್ಲಿ, ಇದನ್ನೆಲ್ಲ ಏನ್ ಮಾಡಿದೀವಿ ನಾವು?
ಕ್ಲೀನ್ ಮಾಡಿ.
ಕ್ಲೀನ್ ಫಾರ್ಮ್, ಸ್ವಚ್ಛ ಭಾರತ್. ಅರ್ಥ ಆಯ್ತಾ? ಸ್ವಚ್ಛ ಭಾರತ ಇದನ್ನೆಲ್ಲ ತೆಗೆದು ಸುಟ್ಟಾಕ್ಬಿಟ್ಟು ಇನ್ಪುಟ್. ಅರ್ಥ ಆಯ್ತೇನ್ರಿ? ಇದು ಈಗ ನಿಮ್ಗೆ ಹ್ಯೂಮಸ್ ಮಾಡೋದೇ ಇಂಪಾರ್ಟೆಂಟು. ನೋಡಿ ಎಲ್ಲಿ ಫೇಲ್ ಆಗಿದ್ದಾರೆ ಅಂದ್ರೆ, ಯಾಕೆ 25 ವರ್ಷ ಮುಂದುವರಿಲಿಲ್ಲ ಅಂದ್ರೆ ಹ್ಯೂಮಸ್ ಮಾಡೋದು ನಮ್ಮ ರೈತರಿಗೆ ತಿಳ್ಕೊತಾ ಇಲ್ಲ. ಅದು ನಿಮ್ಮಂತ ವಿದ್ಯಾವಂತರಿಂದ ಮುಂದೆ ಹೋಗ್ಬೇಕು. ಅರ್ಥ ಆಯ್ತಾ? ಈಗ ತಿಳ್ಕೊಳ್ಳಿ ನೀವೇ. ನಮ್ಮ ರೈತನಿಗೆ ಏನಾಯ್ತಾ ಅದೇ ಗೊತ್ತಾಯ್ತಾ ಇಲ್ಲ. ನೋಡಿ ಹ್ಯೂಮಸ್ ಮಾಡೋದು ಹೆಂಗೆ
ಬಂದ್ ಮಾಡಿ ಅದ್ರ ಮೇಲೆ
ಹೇಳಿ. ಹ್ಯೂಮಸ್ ಅಲ್ಲಿ ಎರಡು ತರ ಇದೆ ಸರ್, ನೀವು ಅವ್ರಿಗೂ ಅಲ್ಲೆಲ್ಲ ಎಕ್ಸ್ಪ್ಲೈನ್ ಮಾಡಿ. ನೋಡಿ ಹ್ಯೂಮಸ್ ಅಲ್ಲಿ ನೋಡಿ 1 kg humus ಆದ್ರೆ 6 ಲೀಟರ್ ನೀರು. ನೋಡಿ ನೀರು ಕೇಳಿದ್ರಲ್ಲ ಇವರು, ನೀರನ್ನ ಅಟ್ಮಾಸ್ಫಿಯರ್ ಇಂದ ಎಳ್ಕತ್ತದೆ. ನೀವೆಷ್ಟೇ ಬಿಸಿಲಿರ್ಲಿ, ಸಾಯಂಕಾಲ ಆದ ತಕ್ಷಣ ಥಂಡಿ ವಾತಾವರಣ ಬರಲ್ವಾ? ನೋಡಿ ಆ ತೇವ ಮಣ್ಣು ಎತ್ತಂದಲ್ಲ ನನ್ನದು, ಅದು ಏನ್ ಮಾಡ್ತದೆ, ಎಳ್ಕತ್ತದೆ. ನೋಡಿ 6 ಲೀಟರ್ ನೀರನ್ನ ಒಂದ್ ದಿನಕ್ಕೆ ಎಳ್ಕೊಂಡ್ರೆ ಕಾಡಲ್ಲಿ ದೊಡ್ಡ ಮರನೇ ಬದುಕುತ್ತೆ ಅಂದ್ಮೇಲೆ ಇಲ್ಲಿ ನಮ್ ಬೆಳೆ ಬದುಕಲ್ವಾ? ಅರ್ಥ ಮಾಡ್ಕೊಳ್ಳಿ sir, humus is very important.
Main ingredient.
ಅರ್ಥ ಆಯ್ತಾ? ಅದರಿಂದ ನೋಡಿ ಹ್ಯೂಮಸ್ನ ನಿಮ್ಗೆ ಹೆಂಗ್ ಮಾಡೋದು, ಯಾವ ತರ ನಾವು ಅದು ಹಾಳು ಮಾಡ್ಕೊತಾ ಇದೀವಿ ಅನ್ನೋದನ್ನ ನಿಮ್ಗೆ ಇನ್ನೂ ಕರೆಕ್ಟಾಗಿ ಹೇಳ್ತೀನಿ. ನೋಡಿ ಕೇಸರಿ ಬಾತ್. ನೋಡಿ ನಿಮ್ಗೆ ಹ್ಯೂಮಸ್ ಅಂದ್ರೆ ಅರ್ಥ ಆಗ್ಬಿಡ್ತು. ನನ್ನ ರೈತನಿಗೆ ಹ್ಯೂಮಸ್ ಅಂದ್ರೆ ಅರ್ಥ ಆಗದಾ? ಇಲ್ಲ. ಕೇಸರಿ ಬಾತ್ ನಾವು ತಿನ್ಬೇಕಾದ್ರೆ ಏನ್ ಹೇಳಿ, ಕೇಸರಿ ಬಾತ್ ತಾನೆ. ನೋಡಿ ಕೇಸರಿ ಬಾತಲ್ಲೂ ಎರಡು ತರ ಇದೆ. ಒಂದು ಬಡವರ ಕೇಸರಿ ಬಾತು, ಇನ್ನೊಂದು ಶ್ರೀಮಂತರು ಕೇಸರಿ ಬಾತು. ಇಲ್ಲಿ ನೋಡ್ಕೊಳ್ಳಿ, ಈಗ ಕೇಸರಿ ಬಾತ್ ಏನೇನ್ ಹಾಕ್ತಾರೆ ಮೇಡಮ್ ಅವರೇ?
ರವೆ ಮತ್ತು ಸಕ್ಕರೆ, ಗೋಡಂಬಿ, ದ್ರಾಕ್ಷಿ, ತುಪ್ಪ.
ಹಾ ನೋಡ್ಕೊಂಡ್ರ ಎಲ್ಲ ಕೇಳ್ಕೊಳ್ಳಿ. ನೋಡಿ ಎರಡು ತರ ಅಂದ್ರೆ ನೋಡಿ, ಬಡವ ಏನ್ ಮಾಡ್ತಾನೆ, ರವೆ ಸಕ್ಕರೆ ಹಾಕ್ಬಿಟ್ಟು ಇದೇ ಕೇಸರಿ ಬಾತು ಅಂತ ತಿನ್ಕೊಬಿಡ್ತಾನೆ.
ದ್ರಾಕ್ಷಿ ಹಾಕಲ್ಲ.
ಯಾಕೆ ಅವೆಲ್ಲ ತರುಕ ತಾಕತ್ತಿರುಲ್ವಲ್ಲ.
ಇಲ್ಲ.
ನೋಡಿ ಶ್ರೀಮಂತ ಏನ್ ಮಾಡ್ತಾನೆ, ಮೇಡಮ್ ಅವ್ರು ಹೇಳುವಂಗೆ ಎಲ್ಲ ಹಾಕ್ತಾರೆ, ಸತ್ಯ ತಾನೆ? ಈಗ ಇಲ್ಲಿ ನೋಡಿ ರವೆ ಯಾವುದು ಸಕ್ಕರೆ ಯಾವುದು ಅಂತ ತೋರಿಸ್ಕೊಡ್ತೀನಿ ನಿಮ್ಗೆ. ನೋಡಿ, ಏಕದಳ ಮೈಂಡ್ ತಗೊಳ್ಳಿ, ಮಾನೋಕಾಟ್, ಆ ತ್ಯಾಜ್ಯ ಎಲ್ಲ ರವೆ. ನೋಡಿ, ತೆಂಗಿನ ಮರ ಮೊನೊಕಾಟ್, ಅದರ ತ್ಯಾಜ್ಯ ಏನ್ ಹೇಳಿ? ರವೆ. ನೋಡಿ, ಈ ಅಡಕೆ, ಆ ತ್ಯಾಜ್ಯ ಏನ್ ಹೇಳಿ? ರವೆ. ನೋಡಿ, ಈ ಮೂಸಂಬಿ, ಆ ಎಲೆ ಎಲೆ ಏನ್ ಹೇಳಿ? ರವೆ. ಆಯ್ತಾ? ನೋಡಿ, ಇದಕ್ಕೆ ಏನ್ ಸರ್, ಇದಕ್ಕೆ ಸಕ್ಕರೆ ಇದೆಯೇ? ನೋಡಿ, ನಾವು ಸಕ್ಕರೆ ಎಷ್ಟು ಗಿಡ ನೆಟ್ಟಿದ್ದಾವೋ, ಈ ನಾಲ್ಕಕ್ಕೆ ಒಂದೇ ಗಿಡ ನೆಟ್ಟಿರೋದು. ನಾವು ಏನ್ ಮಾಡೋದು, ಸಕ್ಕರೆ ಹಾಕ್ತೋ, ಏನಾಯ್ತು?
ಈಗ ಹೋಗೋಣ.
ಕೇಸರಿ ಬಾತ್ ರೆಡಿ ಆಯ್ತು ಅಲ್ವಾ ಸರ್?
ಈಗ ಏನು ಪ್ಲಾನ್ ಈಗ?
ತಿನ್ನಕ್ಕೆ ರೆಡಿ ಅಲ್ವಾ?
ದ್ರಾಕ್ಷಿ ಗೋಡಂಬಿ
ಇಲ್ಲಿ ಕೇಳಿ, ದ್ರಾಕ್ಷಿ ಗೋಡಂಬಿ ಅಂದ್ಯಲ್ಲ, ನೋಡಿ ಎಷ್ಟೊಂದು ಗಿಡ ನೆಟ್ಟವೆ ಅಲ್ಲಿ.
ಈಗ ಹೇಳ್ತಾರೆ.
ಅವೆಲ್ಲ ಏನಪ್ಪಾ ಅಂದ್ರೆ ದ್ರಾಕ್ಷಿ, ಗೋಡಂಬಿ, ತುಪ್ಪ, ಜೇನುತುಪ್ಪ ಎಲ್ಲ ಮೇಡಮ್ ಅವರೇ. ನೋಡಿ, ಎಲ್ಲ ಶ್ರೀಮಂತರ ಕೇಸರಿ ಬಾತ್ ಆಯ್ತು ನಮ್ತವ್ ಇಲ್ಲಿ. ಏನ್ ಸರ್? ಆದ್ರೆ ತಿರುಗ್ ನೋಡಿ ಈಗ ಅತ್ತಗೆ, ತಿರುಗ್ ನೋಡಿ ಈಗ ಅಲ್ಲಿ
ಅದೇ ರವೆ ಮಾತ್ರ ಇದೆ.
ಇಲ್ಲ ಇಲ್ಲ, ಅಲ್ಲಿ ಏನಿದೆ ಗೊತ್ತಾ? ಬರೀ ರವೆ ಇದೆ ಸರ್, ಬರೀ ರವೆ ಅಲ್ಲಿ.
ರವೆ ಇದೆ, ಸಕ್ಕರೆ ಇಲ್ಲ, ಸಕ್ಕರೆ ಇಲ್ಲ ಅಲ್ಲಿ.
ನೋಡಿ, ಆ ರವೆನೂ ನಮ್ಮ ಮಹಾನ್ ಕೃಷಿ ಯೂನಿವರ್ಸಿಟಿ ಕ್ಲೀನ್ ಫಾರ್ಮ್ ಅಂತ ಆಚೆಗೆ ಹಾಕ್ಬಿಡುತ್ತೆ. ಅಲ್ಲಿ ನೋ you must create, ಅಲ್ಲಿ ಏನಿದ್ರು ಇನ್ಪುಟ್ಸ್. ಅರ್ಥ ಆಯ್ತೇನ್ರೆ?
ಅರ್ಧ ಆಯ್ತು, ಅರ್ಧ ಆಯ್ತು.
ಇಡೀ ಪ್ರಪಂಚದಲ್ಲಿ ಇದೇ ತರ ಎಲ್ಲಾನು ತಗೊಬಂದು ಹಾಕಿ ಅಂತ ಹೇಳ್ತಾ ಇರೋದು. ಅದಕ್ಕೆ ಎಲ್ಲ ವಿದ್ಯೆನೂ ತಗೊಬಂದು ಹಾಕಿ, ನೀರ್ ಇಷ್ಟು ಕೊಡಿ, ಗೊಬ್ಬರ ಇಷ್ಟು ಕೊಡಿ, ಔಷಧಿ ಇಷ್ಟು ಕೊಡಿ ಅಂತ ಪಾಠ ಮಾಡಿರೋದು. ಅದನ್ನೇ ಪಾಳಕರು ಹೇಳ್ತಾ ಇರೋದು, ಅದು ಅಜ್ಞಾನ, ಇದು ವಿಜ್ಞಾನ. ಅರ್ಥ ಆಯ್ತಾ ನಿಮ್ಗೆ? ನಾನೇನು ಅದನ್ನ ತಿಳ್ಕೊಂಡು ನೋಡಿ, ನಾನೇನ್ ಮಾಡ್ತಾ ಇದೀನಿ, ಏನು ಮಾಡ್ತಾ ಇಲ್ಲ. ಇದನ್ನ ನೋಡಿಲ್ಲಿ ತಾನೇ ಮಾಡ್ಕೊತಾ ಇದೆ, ನಂದೇನು ಇಲ್ಲ ಸರ್. ನಾನೇನ್ ಮಾಡಿದ್ದೀನಿ, ಆಯೋಜನೆ ಮಾಡಿದ್ದೀನಿ. ಫಸ್ಟ್ ಆಯೋಜನೆ ಮಾಡ್ಬೇಕಾದ್ರೆ ಜ್ಞಾನ ಬೇಕು ನಿಮ್ಗುವೆ. ಈಗ ನೀವು ಕೇಳಿದ್ರಿ ನೋಡಿ, ಹುಡುಗ ಕೇಳ್ದ ಫಸ್ಟ್ ಹೆಂಗ್ ಮಾಡೋದು ಅಂತ, ಅದನ್ನೇ ನಾನು ಹೇಳ್ತೀನಿ.
ಇಂದ ಏನ್ ಮಾಡೋದು ಅನ್ನೋದು
ನೀವು ಏನ್ ಮಾಡ್ಬೇಕು ಫಸ್ಟು ಅಂತಂದ್ರೆ ಆಯೋಜನೆ ಮಾಡೋದನ್ನ ಅದನ್ನ ತಿಳ್ಕೊಬೇಕು. ನಾನು ಅದನ್ನೇ ಹೇಳ್ತೀನಿ ನಿಮ್ಗೆ, ಆಯ್ತಾ? ಈಗ ಇಲ್ಲಿ ನೋಡಿ, ಅದಕ್ಕೇನಾಯ್ತು, ಇಲ್ಲಿ ಹ್ಯೂಮಸ್ ಕ್ರಿಯೇಟ್ ಆಯ್ತು ನೋಡಿ, ಇದು ರೀಸೈಕಲ್ ಆಗ್ತಾ ಇರುತ್ತೆ. ಅರ್ಥ ಆಯ್ತಾ ಸರ್? ನೋಡಿ, ಇಲ್ಲಿ ಅಜ್ಞಾನನ ಹೋಗ್ಲಾಡ್ಸೋ, ನಿಜ ವಿಜ್ಞಾನನ ನಿಮ್ಗೆ ಇದಕ್ಕೆ ತುಂಬ್ಕೊಂಡು ನೋಡಿ. ಇನ್ನೊಂದೇನಪ್ಪಾ ಅಂದ್ರೆ ಕಬ್ಬು, ಶುಗರ್ can ಇದೆಯಲ್ಲ, ಶುಗರ್ ಕ್ಯಾನ್ನ ನಾವು ಕಡ್ದ್ಬಿಟ್ಟು ಏನ್ ಮಾಡ್ತೀವಿ ಸರ್? ಬೆಂಕಿ ಹಚ್ತೀವಿ. ಇದನ್ನ ಯಾರು ಹೇಳಿರೋದು? ಸತ್ಯ ತಾನೆ? ಈಗ ಇಲ್ಲಿ ನೋಡಿ, ಇಲ್ಲಿ ಹೆಂಗಿದ್ದೀನಿ, ಬಿಳ್ಗಿದ್ದೀನಿ. ಇಲ್ಲಿ ನೋಡಿ ಕಪ್ಕಿದ್ದೀನಿ. ಇದೇನ್ರಿ ಮಲ್ಚಿಂಗು ಕಣ್ರಿ.
ಮಲ್ಚಿಂಗ್.
ಕಬ್ಬಕ್ ಬೆಂಕಿ ಇಟ್ಟುವಾಗ ಇದಕ್ಕೆ ಇಟ್ಕೊಬಿಟ್ರೆ ಬೆಂಕಿಯ ಏನಾಯ್ತೀವಿ? ಅದಕ್ಕೆ ಹೇಳೋದು ಕೇಳಿ, ನಾವೇನ್ ಮಾಡ್ತಾ ಇದೀವಿ, ನಾವೆಲ್ಲ ಭೂಮಿನ ಏನಂತ ಕರಿತೀವಿ
ಭೂತಾಯಿ.
ತಾಯಿ
ನೋಡ್ರಿ, ತಾಯಿ ತಾಯಿ ಅನ್ನ ಕೊಡ್ತಾಳೆ ಅಂತ. ಅನ್ನ ಕೊಡು ತಾಯಿನ ನಾವೇನ್ ಮಾಡ್ತಾ ಇದೀವಿ?
ವಿಷ ಹಾಕಿ, ವಿಷ ಹಾಕಿ.
ವಿಷ ಅಲ್ಲ, ಬೆಂಕಿ ಇಡ್ತಾ ಇದೀವಿ.
ಸುಡ್ತಾ ಇದೀವಿ, ಸುಡ್ತಾ ಇದೀವಿ.
ಈಗ
ಸುಡ್ತೀರಾ ಇನ್ಮೇಲೆ?
ಇಲ್ಲ ಇಲ್ಲ,
ಇಲ್ಲ ಇಲ್ಲ ಇಲ್ಲ,
ನೀವು ಕಬ್ಬು ಅಂತಂದು ಹೇಳಿದ್ರಿ ಈಗ, ಹೌದಾ? ಇದಕ್ಕೆ ಈಗ ಅಡಿಕೆ ಗಿಡಕ್ಕೆ ಎಲ್ಲ ಹಾಕಿದೀರಾ, ಇದಕ್ಕೆ ಗ್ಲಿಸಿಡಿಯಾ ಹಾಕಿದೀರಾ, ಇದಕ್ಕೆ ಹ್ಯೂಮಸ್ ಕ್ರಿಯೇಟ್ ಮಾಡ್ತೀರಿ. ಈಗ ಕಂಪ್ಲೀಟ್ ಆಗಿ ಕಬ್ಬೇ ಬೆಳಿತಾರೆ ಕೆಲವೊಬ್ರು, ಹೌದಾ? ಕಬ್ಬಿಗೆ ಈ ತರ ಮಾಡ್ಕೊಳ್ಳೋದಕ್ಕೆ ಯಾವುದು ಸೂಕ್ತ?
ಇದೆಯಾ ಅಂತ.
ಈಗ ಎಲ್ಕ ಇದೆ ಇಲ್ಲಿ ಉತ್ತರ, ನೋಡ್ಕೊಳ್ಳಿ, ಈಗ ಅದನ್ನೇ ಹೇಳ್ತೀನಿ ಆಯ್ತಾ? ಇದು ಏನಲ್ವಾ ನೋಡಿ, ಅದಕ್ಕೆ ಬೆಂಕಿ ಇಡ್ತೀರಾ ಇನ್ಮೇಲೆ? ನನಗೂ ಗೊತ್ತಿರಲಿಲ್ಲ ಸರ್, ನಾನು ಇಡ್ತಿದ್ದೆ. ಆದ್ರೆ ನಾನು ಹೇಳ್ತಾ ಇರೋದು ನೋಡಿ, ನಾನು ಇಡ್ತಾ ಇಲ್ಲ ಈಗ. ನಾನು ಎಲ್ಲೇ ಇದ್ರು ಏನ್ ಮಾಡ್ತೀನಿ, ಗೋರ್ಕೊಬಿಡ್ತೀನಿ ಆಯ್ತಾ?
ಹ್ಮ್.
ಗೋರ್ಕೊಬಂದು ಏನ್ ಮಾಡ್ತೀನಿ, ಇಲ್ಲಿ ಹಾಕತ್ತೀನಿ. ಅವನು ಹೇ ಹುಚ್ಚು ಮುಂಡದು ಇದು ಗೋರ್ಕತಾದೆ ಅಂತಾರೆ. ಆದ್ರೆ ಅವ್ರಿಗೆ ಈಗ ಗೊತ್ತಾಗಲ್ಲ, ಈಗ ಯಾರು ಕೊಡೋರು, ದುಡ್ಡು ಕೊಟ್ಟು ಕೊಡೋಲ್ರು ಈಗ ಆಯ್ತಾ? ಈಗ ಇಲ್ಲಿ ನೋಡಿ, ಈಗ ಏನಪ್ಪಾ ಅಂದ್ರೆ ನೋಡಿ, ಅದೇನಾಯ್ತು, ಹ್ಯೂಮಸ್ ಆಗಿ ಪರಿವರ್ತನೆ ಆಯ್ತು. 1 kg humus ಮಾಡಿದ್ರೆ 6 ಲೀಟರ್ ನೀರನ್ನ ವಾತಾವರಣದಿಂದ ಎಳ್ಕತ್ತದೆ ನೋಡಿ.
ವಾತಾವರಣದಿಂದ ತೆಕ್ಕೊಂಡು ಕೊಡ್ತದೆ.
ಅದಕ್ಕೆ ನೀರು ಕೊಡೋ ಅವಶ್ಯಕತೆ ಇಲ್ಲ. ಎಂತ ನೀರು ನೀರು ಅಂತಂತಿರಲ್ಲ ನೀವು, ಆಯ್ತು, ಐದೇ ಆಯ್ತಾ? ನೋಡಿ, ಇದು ಸ್ಟ್ರಾ ಮಲ್ಚಿಂಗ್ದು. ಆಮೇಲೆ ನಮ್ಮ ಸ್ನೇಹಿತರು ಕೇಳಿದ್ರು, ಅಲ್ಲಿಂದ ಬರ್ಬೇಕಾದ್ರೆ ಎಲ್ಲ ನನ್ನ ತೋಟ ಏನಾಗಿದೆ, ಎಲ್ಲ ಮಲ್ಚಿಂಗಲ್ಲಿ ಎಲ್ಲ ಒಂಥರ ಕಸಗ್ಲು ಅಲ್ವೇ? ನೋಡಿ, ಅಲ್ಲಿ ಗಂಡ ಹೆಂಡ್ತೀರು ಇಬ್ರು ಬರ್ತಾರೆ, ಅವ್ರೇನಂತಾರೆ, ಅರೆ ಸಂಬಳ ಅಷ್ಟೊಂದು ಬರ್ತದೆ ಬೆಳಕ ನಡ್ರಿ ಎಲ್ಲ ಅವು ಅದು ಇದು ಅನ್ಕೊಂಡು ಅವರೇ ಮಾತಾಡ್ಕೊತಾ ಇರ್ತಾರೆ. ಸರ್ ಇದು ಸತ್ಯ ನೋಡಿ, ಇಲ್ಲಿ ಇದು ಕಾಮನ್ ನೀವು ಹೇಳುವಂಗೆ ಏನಂತ ಅಲ್ಲಿ ಮಾತಾಡ್ಕೋದು ಇಲ್ಲಿ ಮಾತಾಡ್ಕೋದು. ಆದರೆ ಇಲ್ಲಿ ನಾವೇನಾರ ಕ್ಲೀನ್ ಮಾಡಿದ್ರೆ ನಮ್ಗೆ ಇದೇ ಆಗ್ಬಿಡ್ತದೆ. ಅದಕ್ಕೆ ಇಲ್ಲಿ ಏನು ಗೊತ್ತಾ, ಎಲ್ಲವೂ ಚೈನ್ ಇದೆ. ಚೈನ್ ಅಂತಂದ್ರೆ ನೋಡ್ರಿ, ಇಲ್ಲಿ ಯಾವ ಜಾಸ್ತಿ ಆಗಬಾರ್ದು, ಯಾವ ಕಮ್ಮಿ ಆಗಬಾರ್ದು. ಇಲ್ಲಿ ಎರೆಹುಳ ಇದೆಯಲ್ಲ, ಅದು ಜಾಸ್ತಿ ಆದರೆ ಅದನ್ನ ತಿನ್ನಕ್ಕೆ ಹಾವು ಇದು ಇಲಿ ಬರುತ್ತೆ.
ಇಲಿ ಬರುತ್ತೆ, ಇಲಿನ ತಿನ್ನಕ್ಕೆ ಹಾವು.
ಅರ್ಥ ನೋಡಿ, ಇಲಿ ಜಾಸ್ತಿ ಆಯ್ತು ಅಂದ್ರೆ ಅವು ತಿನ್ನಕ್ಕೆ ಹಾವು ಬರೋದು. ನೋಡಿ, ಹಾವು ಜಾಸ್ತಿ ಆಯ್ತು ಅವು ತಿನ್ನಕ್ಕೆ ನವಿಲು ಬರ್ತದೆ. ಇಲ್ಲಿ ಎಲ್ಲವನ್ನು ಕಂಟ್ರೋಲ್ನ ನೇಚರೇ ಮಾಡ್ತದೆ. ಆದ್ರೆ ನಾವು ನೋಡಿ, ನಮ್ಗೆ ಭಯ ಅಂತ ಇರ್ಬೋದಲ್ವಾ, ನಾವು ಏನಂದ್ರೆ ಜ್ಞಾನ ಒಂದು ಎಚ್ಚರಿಕೆಯಿಂದ ಇರ್ಬೇಕು. ಈಗ ನೀವಂದ್ರಿ ಈಗ ಆ ಥರ ಹಿಂಗಿದೆ ಅದೇ ಅಂತಲೇ ತಿಳ್ಕೊಳ್ಳಿ, ನೀವೇನ್ ಮಾಡಿ ಒಂದು ಬೂಟ್ ಹಾಕೋ ಹೋಗಿ.
ಗಂಬು
ಆಮೇಲೆ ಇನ್ನೊಂದೇನಪ್ಪ ಅಂದ್ರೆ, ನಾವು ಅಲ್ಲಿಗೆ ಹೋಗೋ ಅವಶ್ಯಕತೆ ಇಲ್ಲ, ಅದನ್ನ ಕಟ್ ಮಾಡ್ಕೊ ಬರುವಾಗ ಮಾತ್ರ ಹೋಗೋದು.
ಅಷ್ಟೇ, ಮತ್ತೆ ಹೋಗೋ ಕೆಲಸನೇ ಇಲ್ಲ.
ಅದಕ್ಕೆ ಆಮೇಲೆ ಇನ್ನೊಂದು, ಇಲ್ಲಿ ಎಲ್ಲರೂ ಬದುಕುಳಿಬೇಕು. ಇಲ್ಲಿ ಜೀವಾಣುಗಳಿದ್ರೇನೆ ನಮ್ಗೆ ಅವು ಹ್ಯೂಮಸ್ ಮಾಡುವಂಥದ್ದಾಗೋದು. ನೀವು ಹಾವು ಅವೆಲ್ಲನೂ ಸಾಯಿಸ್ಬಿಟ್ರೆ, ಔಷಧಿ ಇವೆಲ್ಲ ಮಾಡ್ಬಿಟ್ಟು, ಅದಕ್ಕೇನೆ ಇಲ್ಲಿ ಗ್ಲೋಬಲ್ ವಾರ್ಮಿಂಗ್ ಅದ್ರ ಬಗ್ಗೆ ಬರ್ತದೆ. ಇವೆಲ್ಲ ವ್ಯತ್ಯಾಸ ಆಗ್ತಾ ಇರೋದು. ಇಲ್ಲಿ ಎಲ್ಲವೂ ಇರ್ಬೇಕು, ಆಯ್ತಾ ಸರ್? ಈಗ ನೋಡಿ, ಮೂರನೇದು ಲೈವ್ ಮಲ್ಚಿಂಗ್ ಅಂತ. ನೋಡಿ ಸರ್, ಲೈವ್ ಮಲ್ಚಿಂಗ್ ಅಂದ್ರೆ ಏನು ಗೊತ್ತಾ? ನನ್ನ ಯೂಟ್ಯೂಬಲ್ಲಿ ನೋಡಿ ನೀವು, ಫಸ್ಟ್ ಏನು ಮಾಡಿದ್ದೀನಿ, ಕಬ್ಬು ಹಾಕಿದ್ದೀನಿ, ಬಾಳೆ ಹಾಕಿದ್ದೀನಿ, ಅದ್ರಲ್ಲೆಲ್ಲ ಏನೇನು ಮಾಡಬೇಕು ಅಂತ. ಹೇಗೆ ಅಂತಂದ್ರೆ ಲೈವ್ ಮಲ್ಚಿಂಗ್ ಅಂತಂದ್ರೆ ನೋಡಿ, ಇಲ್ಲಿಂದ ಇಲ್ಲಿಗೆ 9 ಅಡಿ, ನೋಡಿ, ಫಸ್ಟ್ ಏನು ಮಾಡಬೇಕು ನಾವು, ಬಾಳೆ ಇಲ್ಲ ಅಥವಾ ಕಬ್ಬು ಹಾಕಬೇಕು. ಇಲ್ಲಿ ಈ ಥರ ಹೊಡಿಯೋದು, ಈ ಥರ ಸಾಲನ್ನ ಪಾಳೇಕರ್ ಬರ್ಸೋರೆ ನೋಡಿ ಈ ಥರ. ಆಮೇಲೆ ನಿಮಗೆ ನೀವು ನೋಡ್ರಿ ಒಂದೇ ದಿನಕ್ಕೆ ಕಲಿಯೋಕ್ಕಾಗಲ್ಲ. ನೀವು ತೋಟನೇ ಹೇಳ್ತೀವಿ, ಫಸ್ಟು 3 ತಿಂಗಳು ತೋಟ ಅದೆ, 6 ತಿಂಗಳದದೆ, 1 ವರ್ಷದ್ದದೆ, ಅವೆಲ್ಲನೂ ನೋಡಿದಾಗ ನಿಮಗೆ ಇನ್ನೂ ಕಾನ್ಫಿಡೆನ್ಸ್ ಬರುತ್ತೆ. ನೋಡಿ, ಫಸ್ಟ್ ನಾವೇನು ಮಾಡ್ತೀವಿ, ಈ ಥರ ಎರಡೆರಡಿಗೆ ಹಿಂಗೆ ಸಾಲು ಹೊಡ್ಕೋತೀವಿ ಸರ್. ಹೊಡ್ಕೊಂಡು ನೋಡಿ ಇಲ್ಲಿ ಇಲ್ಲಿ ಕರೆಕ್ಟಾಗಿ ಈ ಸಾಲಲ್ಲಿ ಏನು ಮಾಡ್ತೀವಿ, 9 ಅಡಿಗೆ ಬಾಳೆ ಅಥವಾ ಕಬ್ಬು ಹಾಕ್ತೀವಿ. ಫಸ್ಟ್ ನೀವು ಕಬ್ಬು ಅಂದ್ರಲ್ಲ ಹಾಕ್ತೀವಿ. ಮತ್ತು ಈ ಸಾಲಲ್ಲಿ ಈರುಳ್ಳಿ ಹಾಕ್ತೀವಿ, ಆ ಕಡೆ ಈ ಕಡೆ ಆನಿಯನ್. ನೋಡಿ ಇಲ್ಲಿ ನೋಡಿ, ಫಸ್ಟು ನೈಟ್ರೋಜನ್ ಫಿಕ್ಸೆಡ್ ಇದು ಮಾಡಲ್ಲ, ಇದು ಬರಲ್ಲ. ಅಲಸಂದೆ ದ್ವಿದಳ ಧಾನ್ಯಗಳನ್ನ ಇಲ್ಲಿ ಹಾಕ್ತೀವಿ. ನೋಡಿ ಈ ಕಡೆ ಮೆಣಸಿ ಚೆಂಡು ಹೂವು ಇಲ್ಲಿ ಈ ಬದುನಲ್ಲಿ ನೋಡಿ, ಈ ಕಡೆಗೆ ರಿಪೀಟ್ ಆಯ್ತದೆ ಇದು. ಇದು ಮಧ್ಯ ಸೆಂಟರ್ ಇದು. ಈ ಸೆಂಟ್ರಲ್ಲಿ ಏನು ಮಾಡ್ತೀವಿ ನಾವು, ತರಕಾರಿಗಳು ಫ್ಯಾಮಿಲಿ ಪ್ಲಾನಿಂಗ್ ಅಂದರೆ ವೆಜಿಟೇಬಲ್ ಹಾಕೋದು ಇಲ್ಲಿ. ನೋಡಿ, ಇದನ್ನ ನಾವು ಯೂಟ್ಯೂಬಲ್ಲಿ ನಾನು ಹಾಕಿದ್ದೀನಿ, ತೋರಿಸಿದ್ದೀನಿ, ನೀವು ಅದನ್ನ ನೋಡಿ. ನೋಡಿ ಇಲ್ಲಿಂದ ಇಲ್ಲಿಗೆ ಇವೆಲ್ಲ ಏನು ಸಂಬಂಧ ಫಸ್ಟು ಅಂತಂದರೆ ಸರ್, ಇಲ್ಲಿ ಈ ಈರುಳ್ಳಿ ಹಾಕಿದೀವಲ್ಲ, ಈರುಳ್ಳಿನಲ್ಲಿ ಏನು ಸೈನ್ಸು ಏನಪ್ಪ ಅಂದರೆ ಪಿರಮಿಡ್ ಆಕಾರ ಇದೆ ನೋಡಿ ಈರುಳ್ಳಿ ಬೆಳ್ಳುಳ್ಳಿಗೆ. ಅದೇನು ಮಾಡ್ತದೆ, ಆಕಾಶ ತತ್ವ ಕಾಸ್ಮಿಕ್ ಎನರ್ಜಿನ ನಿಮ್ಗೆ ಹೇಳಿ ಅಣುಕನ್ನುತ್ತಲ್ಲ, ಆ ಶಕ್ತಿನ ಎಳೆದು ನೋಡಿ ಭೂಮಿನ ಎಲೆಕ್ಟ್ರಿಕ್ ಚಾರ್ಜ್ ಮಾಡ್ತದೆ. ನೋಡಿ ಯಾವನ ಏನು ಹೇಳ್ತಾನೆ, ಎಲೆಕ್ಟ್ರಿಕ್ ಚಾರ್ಜ್ ಮಾಡಬೇಕು, ನಿಮ್ಗೆ ಗೊತ್ತಾಗಲ್ಲ, ಅದಕ್ಕೆ ನೀವು ಇದು ಹಾಕಿ ಅಂತಾರಲ್ಲ, ಅದಕ್ಕೆ ಇಲ್ಲಿ ಕಾಸ್ಮಿಕ್ ಎನರ್ಜಿ ಇಲ್ಲೇ ಬಂದ್ಬಿಡ್ತದೆ. ನೀವು ನೋಡ್ಬೇಕು, ಒಬ್ಬ ವಿಜ್ಞಾನಿ ಏನು ಮಾತಾಡ್ತಾನೆ ಅಂತಂದ್ರೆ, ನಾನು ಕರೆಕ್ಟಾಗಿ ಹೇಳ್ದೆ, carbon, oxygen, hydrogen, NPK, ಸಾರಜನಕ, ರಂಜಕ, ಪೊಟ್ಯಾಸ್, ಲಘು ಪೋಷಕಾಂಶಗಳು, ಗಂಧಕ, ಸಲ್ಫರ್, ಮೆಗ್ನೀಸಿಯಂ, ಮೈಕ್ರೋ ನ್ಯೂಟ್ರಿಯೆಂಟ್ಸ್ ಅಂತ. ಅವನು ಹಂಗೆ ಹೇಳುಲ್ಲ ನಿಮ್ಮ ಸೈಂಟಿಸ್ಟು, ಅಂದ್ಬಿಡ್ತಾನೆ. ಯಾಕೆ ಅಂತಂದ್ರೆ ಅರ್ಥ ಆಗ್ಬಾರ್ದು ನಿಮ್ಗೆ, ಆಗ ನಾವು ಹಿಡ್ಕೊಂಡು ತಪ್ಪೋದು ಹಿಂಗ ಭದ್ರಾಗಿ ಅರ್ಥ ಮಾಡ್ಕೊಳ್ಳಿ. ಅಲ್ಲಿ ಕಾಸ್ಮಿಕ್ ಎನರ್ಜಿನ ಸಪ್ಲೈ ಮಾಡುವಂತಹದ್ದು ನಾವು ತಂದಲ್ಲ, ನೋಡಿ ಇಲ್ಲೇ ಇದೆ. ಎಲ್ಲಿದೆ? ನೇಚರ್ಲಿ. ಏದ್ರಲ್ಲಿ? ಈರುಳ್ಳಿ ಬೆಳ್ಳುಳ್ಳಿ ಎಳ್ಕೊಂಡು ಅದೇ ಚಾರ್ಜ್ ಮಾಡ್ಕೊತು. ನಮಗೆ 2 ಕ್ವಿಂಟಾಲ್ ಈರುಳ್ಳಿ ಬರುತ್ತೆ 1 ಎಕರೆಗೆ. ಅರ್ಥ ಆಯ್ತಾ ಸರ್? ಎರಡನೇದು ಒಂದು ಅಲಸಂದೆ, ಇಲ್ಲಿ ಅಲಸಂದೆ ಬರುತ್ತಲ್ಲ, ಅದೇನು ಮಾಡ್ತದೆ, ಫಸ್ಟು ನೈಟ್ರೋಜನ್ ಫಿಕ್ಸೆಡ್ ಮಾಡುತ್ತೆ. ಅದು ಬೇರೆಲ್ಲಿ ಗಂಟಿದೆಯಲ್ಲ ನೋಡಿ, ಎಳ್ದು ಕೊಡುತ್ತೆ ಒಂದು. ಎರಡನೇದು ನೋಡಿ, ಲೈವ್ ಮಲ್ಚು, ಕಳೆ ಬರಲ್ಲ. ಯಾವಾಗ ಅಲಸಂದೆ ಹಾಕ್ತೀವಿ ಅಷ್ಟಾಗಲ ಹಬ್ಕತ್ತದೆ, ಕಳೆ ಬರಲ್ಲ, ತೇವಾಂಶ ಹಿಡಿದಿಟ್ಕೊಂಡಿರುತ್ತೆ. ಮತ್ತೆ ಮೂರನೇದು ನೋಡಿ, ಮಿತ್ರಕೀಟ ವಾಸಸ್ಥಾನ. ಅದು ಯಾವುದು ಮಿತ್ರಕೀಟ? ಆಫ್ಲೇಡಿಯನ್ ಲೇಡಿ ಬಗ್ ಬೀಟಲ್, ಅಜೋಟೋ, ಇವೆಲ್ಲ ಮಿತ್ರಕೀಟಗಳೇನು ಮಾಡ್ತವೆ, ಮೇಲ್ಗಡೆ ಕೂತಿರ್ತವೆ.
ಶತ್ರು ಕೀಟ ಆ ಕಡೆಯಿಂದ ಬರೋವನ್ನ ಇಲ್ಲಿ ಕೂತಿದ್ದು ನೋಡಿ ಅಟ್ಯಾಕ್ ಮಾಡ್ತವೆ ಡೈರೆಕ್ಟಾಗಿ. ಈ ಅಟ್ಯಾಕ್ ಮಾಡೋಕೆ ಅವು ಬಂದಲ್ಲಿ ಕೂತ್ಕೋತವೆ. ಆದ್ರೆ ನಾವೇನು ಮಾಡ್ತೀವಿ, ಅದು ನಮ್ಗೆ ಹಾನಿ ಮಾಡ್ತಾ ಇದೆ ಅಂತ ನಾವೇನು ಮಾಡ್ಬಿಡ್ತೀವಿ, ಹಿಂದೆ ಫಸ್ಟು ಬೂದಿ ಎತ್ತಿರ್ತಾರೆ, ಆಮೇಲೆ DDT ಹಾಕ್ತಾರೆ. ಆಗ ಇದು ಮಿತ್ರ ಸತ್ತೋದಾಗ ನೋಡಿ ಶತ್ರು ಡೈರೆಕ್ಟಾಗಿ ಬಂದು ಅಟ್ಯಾಕ್ ಮಾಡುತ್ತೆ. ಈಗ ನೋಡಿ ನಮ್ಮ ನಾಯಿ ಏನದು ಮಿತ್ರ, ನಾವು ನಾಯಿ ಸಾಯಿಸ್ಬಿಟ್ರೆ ನೋಡಿ ಡೈರೆಕ್ಟಾಗಿ ಕಳ್ಳ ಬರ್ತಾನೆ. ಹಂಗೆ ಇಲ್ಲಿ ಕೆಲವು ಕೀಟಗಳು ನಮಗೆ ಮಿತ್ರನೇ ಕೂತ್ಕೊಳ್ಳೋದು. ಆ ಮಿತ್ರನ ನಾವೇನು ಮಾಡಬಾರ್ದು. ಇದು ಏನಾಗ್ತದೆ, ನ್ಯಾಚುರಲ್ ಅವ್ನು ಮಾಡಿದಾಗ ತನಗೆ ತಾನಾಗೆ ಅವೇ ಬರ್ತವೆ. ಅರ್ಥ ಆಯ್ತಾ ಸರ್? ಮತ್ತೆ ನೋಡಿ ಇಲ್ಲಿ ಮೆಣಸಿನ್ಕಾಯಿ ಚೆಂಡು ಹೂವು ಅಂತ ನೋಡಿ ಈ ಲೈನಲ್ಲಿ ಹಾಕ್ತೀವಿ. ಯಾಕೆ ಹಾಕ್ಬೇಕು ಅವನ್ನ ಫಸ್ಟು ಅಂದರೆ ನೋಡಿ, ಮೆಣಸಿನ್ಕಾಯಿನಲ್ಲಿ ಅಜೋಟೋ ಬ್ಯಾಕ್ಟೀರಿಯಾ, ಅಜೋಟೋ ಸ್ಪೆರ್ಲಿಮ್, ಅಜೋಟೋ ಬ್ಯಾಕ್ಟೀರಿಯಾ ಅಂತ ನೋಡಿ, ಸಿಂಬ್ಯಾಟಿಕ್, ನಾನ್ ಸಿಂಬ್ಯಾಟಿಕ್ ಹಂಗಂದ್ರೆ ಸಹಜೀವಿ, ಅಸಹಜೀವಿ. ಅವು ಏನು ಗೊತ್ತಾ, ಈಗ ಅಡುಗೆ ಮಾಡೋರೇ ಬೇರೆ, ಬಡಿಸೋರೇ ಬೇರೆ ಇರ್ತಾರೆ ಚಿತ್ರದಲ್ಲಿ. ಆ ಥರ ಬ್ಯಾಕ್ಟೀರಿಯಾಗಳು ಅವು ನೈಟ್ರೋಜನ್ನ ಡೈರೆಕ್ಟಾಗಿ ಎಳ್ಕೊಂಡು ಹಾಕ್ತವೆ. ಅದರಿಂದ ಮೆಣಸಿನ ಬೇರಲ್ಲಿ ಅದಿರುತ್ತೆ.
ವಿಡಿಯೋನ ಕರೆಕ್ಟಾಗಿ ಮಾಡ್ತಿದ್ಯಾ?
ಮತ್ತು ಮೆಣಸಿನ್ಕಾಯಿ ನಮಗೆ ನೋಡಿ ಸಾಂಬಾರು ಸಿಗುತ್ತೆ.
ಸುಮ್ಮನೆ ಇಂಟ್ರೆಸ್ಟ್
ಮತ್ತು ಇನ್ನೊಂದೇನಪ್ಪ ಅಂದರೆ ನೋಡಿ, ಚೆಂಡು ಹೂವು ಮತ್ತು ಸೇವಂತಿಗೆ ಹೂವನ್ನ ಹಾಕ್ಬೇಕು ಫಸ್ಟು. ಯಾಕೆ ಹಾಕ್ಬೇಕು ಅಂದರೆ ನೋಡಿ, ನಮಗೆ ರೋಗಗಳು ಬರ್ತಾವಲ್ಲ, ಪನಾಮ ಬಂಚಿಟಪ್ಪು ಇವಂತ ಏನೇನಿದೆ ಅದರಲ್ಲಿ ನೋಡಿ, ಚೆಂಡು ಹೂವಿನ ಬೇರಲ್ಲಿ, ಸೇವಂತಿಗೆ ಹೂವಿನ ಬೇರಲ್ಲಿ ಆಲ್ಫಾ ಟರ್ಟೋನ್ ಆಯಿಲ್ ಅಂತ ಹೇಳಿ ಎರಡು ರಾಸಾಯನಿಕ ವಸ್ತುಗಳು ಆ ಬೇರಲ್ಲಿರ್ತವೆ. ಅವೆಲ್ಲ ಏನು ಮಾಡ್ತವೆ, ಕಂಟ್ರೋಲ್ ಮಾಡ್ತವೆ. ಮತ್ತು